ನಮಸ್ಕಾರ ಸಾವುಕಾರ ಮಂದಿಗೆ, ನಾನು ಮಲ್ಲಪ್ಪ ಸಾವುಕಾರ ಅಂದ್ರೆ Mallya bagalkot. ಇವತ್ತು ನಾ Bagalkote ಒಳಗಿದ್ದೀನಿ. ಯಾಕಪ್ಪ ಅಂತಂದ್ರೆ ಲೋಕಸಭೆ ಎಲೆಕ್ಷನ್ ಬಂತು. ಆ ಲೋಕಸಭೆ ಎಲೆಕ್ಷನ್ ಜನರ ಅಭಿಪ್ರಾಯ ತಿಳ್ಕೊಳಕ್ ಬಂದೀವಿ Bagalkote ಒಳಗ. ಈ ಲೋಗೋ ಹಿಡ್ಕೊಂಡು ಯಾಕೆ ಇಲ್ಲಿ Bagalkote ಒಳಗೆ ಇದೀನಪ್ಪ ಅಂತಂದ್ರೆ ಅದ್ರ ಕ್ಯೂರಿಯಾಸಿಟಿ ನಿಮಗೂ ಇರ್ತೈತಿ, ಅದನ್ನ ನಾನು ತೋರಿಸ್ತಾ ಹೋಗ್ತೀನಿ. ನನ್ನ ಓಟು ನನ್ನ ಮತ್ತು ಕಾರ್ಯಕ್ರಮದೊಳಗ ಬರ್ರಿ. ನಿಮ್ಮ ಹೆಸರು ರೀ?
ನಾವು
ಹಾ ಹಾ ಈಗ ಲೋಕಸಭೆ ಎಲೆಕ್ಷನ್ ಬಂತ್ರಿ. ಈಗ ಯಾವ ಪಕ್ಷಕ್ಕೆ ಅಂದ್ರೆ ಯಾವ ಪಕ್ಷದ ಬಗ್ಗೆ ನಿಮ್ಗೆ ಜಾಸ್ತಿ ಒಲವು ಐತೆ ಅಂದ್ರೆ
ಹಾಂ ಹಾಂ ಏನಾರು ಹೇಳಕತ್ರ ಈಗೇನು ಹೇಳೋದಿಲ್ಲ.
ಅವಾಗ ಹೇಳಿದ್ರೆ?
ಹಾಂ ಹಾಂ ಹಾಂ.
Okay, thank you. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ, ಮೋಹನ್ ದೊಡ್ಡಮನಿ ಅಂತೇಳಿ.
ಈಗ ಲೋಕಸಭೆ ಎಲೆಕ್ಷನ್ ಬಂತು ಸರ್,
ಹ್ಞೂ ರೀ,
ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕಂತ ಮಾಡ್ರಿ? ಯಾರು ಬರ್ಬೇಕು ಕೇಂದ್ರದಾಗ?
ಕೇಂದ್ರದಾಗ ಮೋದಿಜಿಯವರ ಬರ್ಬೇಕು ರೀ.
ಮತ್ತೆ ಇಲ್ಲಿ ಆಲ್ರೆಡಿ ಕಾಂಗ್ರೆಸ್ ಐತಲ್ರಿ.
ಇವರು ಕಾಂಗ್ರೆಸ್ ಅಂತಂದ್ರಿ ಇಲ್ಲಿ ಫ್ರೀ ಭಾಗ್ಯ, ಆ ಭಾಗ್ಯ, ಈ ಭಾಗ್ಯ ಅಂತೇಳಿ ರೇಷನ್ ಕೊಡಂಗಿಲ್ಲ, ಏನಿಲ್ಲ.
ಹಾಂ
ಎಲ್ಲರೂ ಬಡವರು ಬಗ್ಗರು ಎಲ್ಲರೂ ಒದ್ದಾಡಿ ಸಾಯಕತ್ತಾರ ರೀ.
ಹಾಂ ಹಾಂ ಹಾಂ
ಅಂಥರ್ದಾಗ ಕೇಂದ್ರದಿಂದನ ಸಾಕಷ್ಟು ಸಾಲ ಇದನ್ನ ಮಾಡಾಕತ್ತಾರ ರೀ. ಸಾಲ ಮನ್ನಾ ಮಾಡೋದು ಬ್ಯಾಡ ನಮ್ಗೆ.
ಹಾಂ ಹಾಂ
ನಮ್ಗೆ ರೈತರು ಬೆಳೆದ ಬೆಳೆ ಸರಿಯಾಗಿ ನಮಗೆ ಬೆಂಬಲ ಬೆಲೆ ಕೊಟ್ರೆ ಸಾಕು.
ಅಲ್ಲ, ಮೋದಿನ ಯಾಕಂತ ಕೇಂದ್ರದ ಮೋದಿನೇ ಯಾಕೆ?
ಮೋದಿನೇ ಆದ್ರೆ ಅವನು ಅಭಿವೃದ್ಧಿ ಆಕತ್ರಿ, ನಮ್ಮ ದೇಶ ಅಭಿವೃದ್ಧಿ ಆಕತಿ.
ಇಲ್ಲಿ ನಿಮ್ಗೆ ಅಂದ್ರೆ ನಮ್ಮ ಕ್ಷೇತ್ರದೊಳಗೆ ಯಾರು ಬರ್ಬೇಕ್ರಿ ಇಲ್ಲಿ?
ಈಗ ಕ್ಷೇತ್ರದೊಳಗೆ ಈಗಂತೂ ಅಷ್ಟು MPನ ಬಿಜೆಪಿ ಬರ್ತಾವ್ರಿ ಅಷ್ಟು.
ಹಾ, ಲೋಕಸಭೆ ಎಲೆಕ್ಷನ್ ಬಂತಲ್ರಿ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅಂದ್ರೆ ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕು ಮಾಡ್ರಿ?
ಈ ಬಾರಿ ಬಿಜೆಪಿ ಬಂದ್ರೆ, ಮತ್ತೆ ಬಿಜೆಪಿ ಬಂದ್ರೆ ದೇಶ ಉದ್ಧಾರ ಆಗೋದು. ಈ ಕಾಂಗ್ರೆಸ್ ಬಂದ್ರೆ ಉದ್ಧಾರ ಆಗಲ್ಲ. ಯಾಕೆ ಅಂತಂದ್ರೆ ಕಾಂಗ್ರೆಸ್ ಇಂದೆಲ್ಲ ದುರಾಡಳಿತ, ಅವ್ರದ್ದು ಎಲ್ಲ ಕೆಟ್ಟ ಆಡಳಿತ ನಡೆಸ್ತಾ ಇದಾರೆ. ಹಾಗಾಗಿ ಬಿಜೆಪಿನೇ ಬರ್ಬೇಕು ಈ ಬಾರಿ.
ಅಲ್ಲ ಕರೆಕ್ಟ್, ಬಟ್ ಈಗಲ್ಲ ಆಲ್ರೆಡಿ ನಮ್ಮ ರಾಜ್ಯದಾಗ ಮತ್ತೆ ಕಾಂಗ್ರೆಸ್ ಐತಿ, ಒಳ್ಳೆ ಒಳ್ಳೆ ಯೋಜನೆಗಳನ್ನ ಕೊಟ್ಟಾರ, ಆಮೇಲೆ ಕೆಲವೊಂದು ಭಾಗ್ಯಗಳನ್ನ ಕೊಟ್ಟಾರ. ಯಾಕೆ ಮ್ಯಾಗ ಬಿಜೆಪಿ ಬರ್ಬೇಕು?
ಈ ಏನೇ ಭಾಗ್ಯ ಕೊಟ್ಟಿದ್ರು ನಮ್ಮ ದುಡ್ಡನ್ನ ನಮ್ಮನ್ನ ಕೊಟ್ಟದೆ ಕೊಟ್ಟು ಅದು ಬೇರೆ ಬೇರೆದಕ್ಕೆ ಉಪಯೋಗಿಸ್ಕೊತಿದಾರೆ. ಆದ್ರೆ ನಮ್ಮ ದುಡ್ಡನ್ನೇ ಇದು ಮತ್ತೆ ಅವರು ಬಿಟ್ಟು ಇಲ್ಲಿ ಬಿಟ್ಟು ಕೊಡ್ತಾರೆ, ಬೇರೆ ಇನ್ನೊಂದು ಕೊಡ್ತಾರೆ.
ಇದೊಂದ್ಸಲ ಕೊಟ್ಟು ನೋಡೋಣ ಕಾಂಗ್ರೆಸ್ ಅಂತ ಏನಾದ್ರು ನಿಮ್ಮ
ಏನು ಕೊಟ್ಟರು ಏನು ಇಲ್ಲ. ಈಗ 70 ವರ್ಷದಿಂದ ಆಳಿದಾರೆ, ಈಗ ಆಳದೇನು ಬೇಡ ಅವರು, ಸಾಕು ಅವರು ಆಳಿರೋದು ಸಾಕು. ನಮ್ಗೆ ಬಿಜೆಪಿನೇ ಬರಬೇಕು.
ನಮಸ್ಕಾರ ಸರ್, ನಿಮ್ಮ ಹೆಸರು?
ಹನ್ಸರಾಜ್ ಗೌಡ್ ಅಂತ ಹೇಳಿ, Bagalkote ಸರ್.
ಪ್ರಾಪರ್ ಸರ್ Bagalkote ರೀ.
ಹೌದು sir.
ಈ ಸಲ ಲೋಕಸಭೆ ಎಲೆಕ್ಷನ್ ಬಂದದ್ರಿ, ಯಾವ ಪಕ್ಷ ಬರ್ಬೇಕು ನಿಮಗೆ?
Bharatiya Janata Party sir.
Bharatiya Janata Party. ಯಾಕೆ ರಾಹುಲ್ ಗಾಂಧಿನ ಬೇಡ ಕಾಂಗ್ರೆಸ್ ಇಂದ?
ಸರ್, ಅವಂಗೆ ಅದು ಪ್ರಧಾನಮಂತ್ರಿ ಯೋಗ್ಯತೆ ಇಲ್ಲ ನಂಗೆ ಅನ್ಸೋ ಮಟ್ಟ.
ಹಾಂ ಹಾಂ ಅಲ್ಲ, ಈಗ ಪಾದಯಾತ್ರೆ ಮಾಡಿದ್ರು, ಏನೇನೋ ದೊಡ್ಡ ಗಠಬಂಧನ ಮಾಡಕತ್ತಾರ, ಎಲ್ಲ ಮಾಡಕತ್ತಾರ, ಎಕ್ಸ್ಪೆಕ್ಟ್ ಮಾಡ್ಬೋದಲ್ಲ ಅವರಿಂದ ಒಳ್ಳೆ ಕೆಲಸ ಆಗ್ಬೋದು ಅಂತೇಳಿ.
ಗಠಬಂಧನ ಅಲ್ಲ, ಠಗ್ ಬಂಧನ ಅದು. ಯಾಕಂದರೆ ಅವರು ದೇಶಕ್ಕೆ ಸಲಾಗ ಮಾಡಿಲ್ಲ ಅವರು. ಅವ್ರು ತಮ್ಮ ಅವ್ರು ಯಾರು ಇವ್ರು ಜೋಡಿ ಮಾಡಾಕತ್ತಲ್ಲ, ಇದು ಪಾರ್ಟಿ ಬಿಟ್ಟು ಹೋದವರು. ಶರದ್ ಪವಾರ್ ಇವ್ರ ಪಾರ್ಟಿ ಇದ್ದ ಬಿಟ್ಟು ಹೋದವರು, ಮಮತಾ ಬನರ್ಜಿ ಈ ಪಾರ್ಟಿ ಇದ್ದವರು ಬಿಟ್ಟು ಹೋದವರು. ಅಂದ್ರೆ ಅವ್ರು ತಮ್ಮ ಸ್ವಾರ್ಥ ಸಂಬಂಧ ಮಾಡಾಕತ್ತಾರ ಸರ್, ಆ ದೇಶ ಸಂಬಂಧ ಅಲ್ಲ ಅದು.
ಲೋಕಸಭೆ ಎಲೆಕ್ಷನ್ ಬಂದು ರೀ, ಅದಕ್ಕೆ ನಿಮ್ಗೆ ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕಂತೈತ್ರಿ?
ಯಾವ ಪಕ್ಷಕ್ಕೆ ಹಾಕಿದ್ರೆ ಏನೈತ್ರಿ, ರೈತರಿಗೆ ಯಾವ್ದೊಂದು ಬರೀ ಉಳ್ಳಿ ಹೋಗೋದ ನಡ್ದೈತ್ರಿ ಒಟ್ಟ.
ಅಲ್ಲ, ಓಟ್ ಅಂತೂ ಹಾಕಬೇಕ್ರಿ.
ಓಟ್ ಅಂಕರ ಹಾಕಬೇಕ್ರಿ ನಾವು.
ಯಾರು ಬರ್ಬೇಕ್ರಿ ಮ್ಯಾಗ ಕೇಂದ್ರದ?
ಯಾರು ಬರ್ಬೇಕಂದ್ರ ಏನ್ರಿ, ಬರ್ಬೇಕೆಲ್ಲ ಕರೆ ಬಂದ್ರು ರೈತರಿಗೆ ಸಹಾಯ ಮಾಡ್ಬೇಕು, ಸಾಲ ಮನ್ನಾ ಆಗ್ಬೇಕು.
ಅಲ್ಲ, ಯಾರು ಬಂದ್ರೆ ಮಾಡ್ಬೋದು ಅಂತ
ಯಾರು ಬಂದ್ರ ಮಾಡ್ಬೇಕು. ಎಂತ ದೊಡ್ಡ ಮಂತ್ರಿನ ಆದವ ಮೋದಿ. ಮೊದಲು ಏನ್ ಮಾಡಿದ? ಕಾರ್ಪೊರೇಷನ್ ಸಾಲ 16 ವರ್ಷ ಸಾಲ ಐತ್ ನಮ್ದು ಈಗ. ಅಲ್ಲಿ ಒಂದು ಬಡ್ಡ್ಯಾರ ಸೂಟ್ ಆಗ್ಬೇಕಾ? ಅದು ಇಲ್ಲ. ಯಾವ್ದಾರ ಒಂದ್ ಅರ್ಧ ಕಟ್ರಿ ಅರ್ಧ ಸಹಾಯ ಮಾಡ್ತಂತ ಅದಾರ ಬರ್ಬೇಕಾ? ಅದು ಇಲ್ಲ. ಯಾವ್ದು ಇಲ್ಲ ಇಲ್ಲ ಅಂದ್ರೆ ಹೆಂಗ್ರಿ ಅದು? ರೈತರಿಗಾರ ಒಂದ್ ಸ್ವಲ್ಪ ಸಹಾಯ ಬೇಕೋ ಬೇಡ?
ಮೋದಿ ಕೇಂದ್ರದಾಗ ರಾಹುಲ್ ಗಾಂಧಿನೋ ಅಥವಾ ಮೋದಿನೋ?
ರಾಹುಲ್ ಗಾಂಧಿ ಬರ್ಬೇಕ್ರಿ ಅವ.
ಲೋಕಸಭೆ ಎಲೆಕ್ಷನ್ ಬಂದು ಯಾರನ್ನ ತರ್ಬೇಕು ಮ್ಯಾಗ?
ಮೋದಿ.
ಹಾ?
ಮೋದಿ.
ಮೋದಿ. ಮೋದಿನ ಯಾಕ?
ಮೋದಿನೂ ಬೇಕ್ರಿ ನಮ್ಗೆ.
ಹೌದು, ರಾಹುಲ್ ಗಾಂಧಿ ಬೇಡ.
ಕಾಂಗ್ರೆಸ್ ಬೇಡ, ಉಪಯೋಗ ಇಲ್ಲ. ಕಾಂಗ್ರೆಸ್ ಉಪಯೋಗ ಇಲ್ಲ.
ಕಾಂಗ್ರೆಸ್ ಉಪಯೋಗ ಇಲ್ಲ. ಬಟ್ ಅದೇ ರಾಹುಲ್ ಗಾಂಧಿ ಅವರಿಗೆ ಒಂದ್ಸಲ ಚಾನ್ಸ್ ಕೊಟ್ಟು ನೋಡ್ರಲ್ಲ.
ಚಾನ್ಸ್ ಕೊಟ್ಟರು ಉಪಯೋಗ ಇಲ್ಲ, ಸರ್ಕಾರ ಉಳ್ಸಂಗಿಲ್ಲ ಅವ್ರು.
ಹಾ ಹಾ ಹಾ
ಅಳಗಾಲ ಮಾಡ್ತಾರ ಅವ್ರು. ಅಳಗಾಲ ಮಾಡೋರು ಸರ್ಕಾರ ಅವರೇ.
ಓಕೆ. ನಮ್ಮ ಕ್ಷೇತ್ರದೊಳಗೆ ಯಾರ ಗದ್ದಿಗೌಡರು ಅದಾರ, ಅವರೇ ಇರ್ಬೇಕಾ ಮತ್ತೆ ಅವ್ರೇನಾದ್ರು ಮತ್ತೆ ಬೇರೆ?
ಅವರು ಬಂದ್ರು ನಡೀತೈತಿ, ಬೇರೆ ಯಾರು ಬಂದ್ರು ನಡೀತೈತಿ.
ನಮ್ಮ ಕ್ಷೇತ್ರದಾಗ ಗದ್ದಿಗೌಡರು ಬೇಕು. ಓಕೆ. ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕಂತೈತ್ರಿ?
ಯಾವ ಪಕ್ಷಕ್ಕಂದ್ರೆ ಹೆಂಗೆ ಹೇಳ್ಬೇಕು ಹೇಳ್ರಿ? ಯುವ ಮತದಾರರು, ಅನುಭವಿ ಮಂದಿ, ಯಾರಿಗೆ ಹಾಕ್ಬೇಕು ಅವ್ರಿಗೆ ಹಾಕ್ತೀವಿ.
ರಾಹುಲ್ ಗಾಂಧಿ ಅವ್ರು ಬರ್ಬೇಕಾ ಅಥವಾ ನಿಮ್ಮ ಅಭಿಪ್ರಾಯ ಏನ್ ರಾಹುಲ್ ಗಾಂಧಿ ಅವ್ರ ಮ್ಯಾಗ?
ಹೌದ್ರಿ, ನಿಮ್ಗೆ UPA ಸರ್ಕಾರ 10 ವರ್ಷ ಅಧಿಕಾರ ಕೊಟ್ಟಿತ್ತು. ನೀವು ಏನು ಎಲ್ಲ ಚಲೋ ಕೆಲಸ ಮಾಡಿರಿ. ನೀವು ಪ್ರಚಾರ ತಂತ್ರ ಉಪಯೋಗಿಸಲಿಲ್ಲ. ಪ್ರಚಾರ ತಂತ್ರ ಈಗ ನೀವು UPAದವರು ಮಾಹಿತಿ ಹಕ್ಕು ಕಾಯ್ದೆ ಅವರ ತಂದವರು.
ಯಾರು? UP ಅದಾರ. ಹೌದು.
ನಿರ್ಮಲ ಗಂಗಾತ್ ನೀವು ತಂದ್ರಿ UPAದವರು. ಅವ್ರು ಸ್ವಚ್ಛ ಭಾರತ್ ಅವ್ರು ಮಾಡಿರು. ನಿಮ್ಮಲ್ಲಿ ಪ್ರಚಾರ ಡೆಫಿಷಿಯನ್ಸಿ ಐತಿ. ಆಮೇಲೆ ಒಬ್ಬರು ಲೀಡರ್ಶಿಪ್ ಮ್ಯಾಗ ವಿಶ್ವಾಸ ಇಲ್ಲ. ಹಿಂಗದ ಅದು ಯಾ ದೇವರ ಕಾಲಾಯ ತಸ್ಮಯ ನಮಃ.
ಲೋಕಸಭೆ ಎಲೆಕ್ಷನ್ದಾಗ ಯಾರಿಗೆ ಹಾಕ್ಬೇಕೈತಿ ಓಟ್?
ನಾವು ಕಾಂಗ್ರೆಸ್ಗೆ ಹಾಕ್ಬೋದು ನೋಡ್ರಿ. ಈ ಸಲ ಬದಲಾವಣೆ ತರ್ಬೇಕಂತ ಮಾಡೀವಿ, ರಾಹುಲ್ ಗಾಂಧಿ ತರ್ಬೇಕಂತ.
ಹಾ ಹಾ
ಕರ್ನಾಟಕದಾಗಂತೂ ಎಲ್ಲ ಯೋಜನೆಗಳು ಸಿದ್ದರಾಮಯ್ಯನಿಂದ ಓಕೆ ಆಗೈತಿ, ಎಲ್ಲರಿಗೆ ಸಾಕಷ್ಟು ಸಹಾಯ ಆಗೈತಿ. ಎಲ್ಲ ರೊಕ್ಕ 2000 ರೂಪಾಯಿ ಗೃಹಲಕ್ಷ್ಮಿ ಆಯಿತು, ರೇಷನ್ದು ಆಯ್ತು, ಎಲ್ಲ ಓಕೆ ಐತಿ. ಈಗ ಮೋದಿ ಏನು ಇದು ರಾಹುಲ್ ಗಾಂಧಿ ಏನು ಕೆಲಸ ಮಾಡಿಲ್ಲ ಕೆಲಸ ಮಾಡಿಲ್ಲ ಆಗುತ್ತೆ. ಒಂದು ಅವಕಾಶ ಕೊಟ್ಟು ನೋಡ್ರಿ ಮಾಡ್ತಂತ ಅನ್ಸುತ್ತೆ ಸರ್.
ಅಂದ್ರೆ ಮೋದಿ ಅವರು ಮಾಡ್ಲಿ ಅಂತ ಅನ್ಸಾಕತ್ತ ನಿಮ್ಗೆ?
ಮಾಡ್ಯಾರ ಮಾಡ್ಯಾರ ಅಂತಿಲ್ಲ, ಇವ್ರು ರಾಹುಲ್ ಗಾಂಧಿ ಮಾಡಿಲ್ಲ ಮಾಡಿಲ್ಲ ಅನ್ನತೈತಲ್ಲ ಜನತೆ. ಅವ್ರಿಗೊಂದು ಅವಕಾಶ ಕೊಟ್ಟು ನೋಡ್ಬೇಕು. ಅವಕಾಶ ಕೊಡ್ಲ ಮಾಡಿಲ್ಲ ಮಾಡಿಲ್ಲ ಅಂದ್ರೆ ಏನು ಮಾಡ್ಬೇಕು ಸರ್?
15 ವರ್ಷದಾಗ ಏನಂದ್ರೆ ಮೋದಿ ರೀ 15 ಲಕ್ಷ ಕೊಡ್ತೀನಿ ಅಕೌಂಟಿಗೆ ಹಾಕ್ತೀನಿ ಅಂದಿದ್ದ, ಹಾಕ್ಲಿಲ್ಲ. ಅಭಿವೃದ್ಧಿ ಮಾಡಿದ ಸಿದ್ದರಾಮಯ್ಯ.
15 ಲಕ್ಷ ಕೊಟ್ಟಿದ್ರ ನೀವು ಓಟ್ ಹಾಕ್ತಿದ್ರಿ?
ಅಲ್ರಿ, ಅಂದಿದ್ದ ಗ್ಯಾರಂಟಿ ಕೊಟ್ಟಿದ್ದ, ಗ್ಯಾರಂಟಿ ಮಾತು ಕೊಟ್ಟಿದ್ದ ಸಿದ್ದರಾಮಯ್ಯ. ಮಾಡಿದ್ದು ನೋಡಿದ, ನೋಡಿ ಗ್ಯಾರಂಟಿ ಕೊಟ್ಟ, 5 ಯೋಜನೆ ಎಲ್ಲ ಕೊಟ್ಟ, ಅನ್ನ ಭಾಗ್ಯ ಕೊಟ್ಟ, ಭಾಗ್ಯ ಜ್ಯೋತಿ ಕೊಟ್ಟ, ಕೃಷಿ ಭಾಗ್ಯ ಕೊಟ್ಟ, ಎಲ್ಲ ಕೊಟ್ಟ. ಓಕೆ ಆಗೈತಿ. ನಾವು ಕಾಂಗ್ರೆಸ್ ಓಟ್ ಹಾಕಿದ್ವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.